ಸರ್ಕಾರದ ಕೆಲವರ ನಡೆ ನಮಗೆ ಅನುಮಾನವನ್ನು ಹುಟ್ಟಿಸಿದೆ. ಅದಕ್ಕಾಗಿ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ SIT ತನಿಖೆ ಆಗಲಿ, ಏನು ತಪ್ಪಿದೆ ಇದರೊಳಗಡೆ? ಈಗ ನಿಮಗೂ ಅವರಿಗೂ ಅನುಮಾನ ಬರಲ್ವಲ್ಲ, ಯಾರು ಅವ್ರನ್ನೂ ಯಾರೂ ದೂರಕ್ಕಾಗಲ್ವಲ್ಲ, ಪರ ಮಾಡಿದ್ರು ವಿರೋಧ ಮಾಡಿದ್ರು ಅಂತೇನು ದೂರಕ್ಕಾಗಲ್ವಲ್ಲ. ಮತ್ತು ದೂರುದಾರ 17 ಜಾಗ ತೋರಿಸಿದ, ನೀವು ಬಹುತೇಕ ಜಾಗಗಳನ್ನು ಅದೆಂಥದ್ದು ಲ್ಯಾಂಡು ಸ್ಕ್ಯಾನ್ ಮಾಡೋದು, GPR radar, ಅದನ್ನು ತರಿಸಿ ನೀವು ಪರೀಕ್ಷೆ ಮಾಡಿದ್ದೀರಿ. ಎಲ್ಲ ಹೆಣ ಉಣೋದು 6 ಅಡಿ 7 ಅಡಿಗೆ, ನೀವು 20 ಅಡಿ 25 ಅಡಿನೂ ಅಗ್ದಿದ್ದೀರಿ, JCB ಎಲ್ಲ ಇಟ್ಕೊಂಡು ಅಗ್ದಿದ್ದೀರಿ. ಅಗದ ನಂತರನೂ ನಿಮಗೇನು ಸಿಕ್ಕಿಲ್ಲ ಅಂದರೆ ದೂರುದಾರನ ದೂರಿನ ಬಗ್ಗೆ ನಿಮಗೆ ಸ್ವಾಭಾವಿಕವಾಗಿ ಅನುಮಾನ ಬರಬೇಕಲ್ವ? ಆ ಹಿನ್ನೆಲೆಯಲ್ಲಿ ಅವನ ಮೇಲೆ ಅವನೊಂದು ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕಲ್ಲ. ಮತ್ತು ಇವತ್ತೊಬ್ಬ ಅದನ್ನು ಮಿಸ್ಗೈಡ್ ಮಾಡ್ತಿದ್ದ ಮಹೇಶ್ ತಿಮರೋಡಿ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡಿದ್ದಾರೆ. ಅಂದರೆ ಈ ಆರೋಪ ಮಾಡಿದ್ದಾರೆ ಅಂತಂದರೆ ನಿಮಗೆ ಎಷ್ಟು ತಕ್ಷಣ ಸಿಟ್ಟು ಬಂತು, ಬಂಧಿಸ್ರಿ ಅವನ್ನ ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳು ನಮ್ಮ 7 ಕೋಟಿ ಜನರ ಮುಖ್ಯಮಂತ್ರಿಗಳು, ಅವ್ರು ಬರೀ ಕಾಂಗ್ರೆಸ್ ಪಾರ್ಟಿ ಅಂತ ನಾನು ಭಾವಿಸೋದಿಲ್ಲ. ಆದರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಧಾರ್ಮಿಕ ಕ್ಷೇತ್ರದಲ್ಲಿ ಅವ್ರ ಪ್ರಭಾವ ವಲಯ ಇದನ್ನು ಮೀರಿದ್ದು, ರಾಜಕೀಯ ನಾಯಕರ ಎಲ್ಲ ರಾಜಕೀಯ ನಾಯಕರ ಪ್ರಭಾವ ವಲಯವನ್ನು ಮೀರಿದ್ದು. ಅವ್ರ ಬಗ್ಗೆ ಅವಹೇಳನ ಮಾಡಿದಾಗ ಇದೇ ಒಂದು ಆಕ್ರೋಶ ನಿಮ್ಗೆ ಯಾಕೆ ಬರಲಿಲ್ಲ? ಇದೇ ಆ್ಯಕ್ಷನ್ನು ಮಾಡಬೇಕು ಅನ್ನೋ ಡೈರೆಕ್ಷನ್ ಯಾಕೆ ಕೊಡಲಿಲ್ಲ ನೀವು? ಅಂದರೆ ಧರ್ಮಾಧಿಕಾರಿಗಳ ಕುಟುಂಬದ ಬಗ್ಗೆ ಏನು ಬೇಕಾದ್ರೂ ಮಾತಾಡ್ಬೋದು, ನಿಮ್ಮವ್ರ ಬಗ್ಗೆ ಮಾತಾಡಿದ್ರೆ ಮಾತ್ರ ನಿಮಗೆ ಸಿಟ್ಟು ಬರುತ್ತಾ? ಹಾಗಾಗಿ ನೀವು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ SIT ತನಿಖೆ ಮಾಡಲಿ, ಪ್ರಾಮಾಣಿಕವಾಗಿ ಆಗಲಿ, ಎಲ್ಲರೂ ಏನು ಬೇಕಾದ್ರೂ ರಿಪೋರ್ಟ್ ಕೊಡಲಿ. ನಮಗೇನು ತನಿಖೆ ಬಗ್ಗೆ ನಾವು ಮಧ್ಯಪ್ರವೇಶ ಮಾಡಲ್ಲ, ನಮ್ಮ ತನಿಖೆ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಆಗಬೇಕು. ನಮ್ಮ ಆಕ್ಷೇಪ, ನಮ್ಮ ಆಕ್ರೋಶ ಧರ್ಮಾಧಿಕಾರಿಗಳು, ಧರ್ಮಾಧಿಕಾರಿಗಳ ಕುಟುಂಬ ಮತ್ತು ಧರ್ಮಸ್ಥಳವನ್ನು ವಿರುದ್ಧ ಅಪಪ್ರಚಾರ ಮಾಡಿರೋರ ಮೇಲೆ ಆ್ಯಕ್ಷನ್ ಆಗಲೇಬೇಕು. ಯಾಕೆ ಮಾಡಿಲ್ಲ ನೀವು? ಇದಕ್ಕೆ ಉತ್ತರ ಕೊಡಿ. ಮೊದಲು ಆ್ಯಕ್ಷನ್ ಮಾಡಿ. ನೀವು ಇದನ್ನೇ ಹೇಳಬೇಕಿತ್ತು, ಅವ್ರನ್ನೆಲ್ಲರನ್ನೂ ಅರೆಸ್ಟ್ ಮಾಡ್ತೀವಿ ಅಂತ ಡೈರೆಕ್ಷನ್ ಕೊಡಬೇಕಿತ್ತು. ಯಾಕೆ ಕೊಡಲಿಲ್ಲ ಡೈರೆಕ್ಷನ್ನು? ತನಿಖೆ ಆಗಿ ತನಿಖೆಯಲ್ಲಿ ಆಪಾದಿತ ಅಂತ ಬಂದಾಗ ಆಗಲೂ ಅಪರಾಧಿ ಅಂತ ಅಂದ್ಕೊಳ್ಳೋದಕ್ಕೆ ಕಾಲ ತಗೊಳ್ಳುತ್ತೆ. ಇದು ಯಾವುದೂ ಆಗದಲೇ ಹೆಂಗೆ ನೀವು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋದಕ್ಕೆ ಅವಕಾಶ ಕೊಟ್ರಿ? ಏನು ಆ್ಯಕ್ಷನ್ ತಗೊಂಡಿದ್ದೀರಿ? ಇದೇ ಏನಾರು ಅನ್ಯಮತೀಯರು ವಿರುದ್ಧ ಏನಾರು ನಡೆದಿದ್ದರೆ ಏನಾಗ್ತಿತ್ತು? ಒಂದು ಫೇಸ್ಬುಕ್ನಲ್ಲಿ ಬಂದ ಒಂದು ಸಂದೇಶಕ್ಕೆ, ಅಂದರೆ ಸಂದೇಶಕ್ಕೆ DJ ಹಳ್ಳಿ KJ ಹಳ್ಳಿಲಿ ಊರೂರಿಗೆ ಬೆಂಕಿ ಹಾಕಿದರು, ನೂರಾರು ಮನೆಗಳನ್ನು ಸುಟ್ಟರು, ಪೊಲೀಸ್ ಸ್ಟೇಷನ್ ಸುಟ್ಟರು. ಅಂದರೆ ಅದು ಅಂಥ ಸಂದೇಶ ಮಾತ್ರ ನಿಮ್ಗೆ ಅರ್ಥ ಆಗದಾ? ಅಂಥದ್ದು ಮಾತ್ರ ನಿಮ್ಗೆ ಅರ್ಥ ಆಗದಾ? ಸಜ್ಜನಿಕೆ, ಸೌಜನ್ಯ, ಮೌನ ನಿಮ್ಗೆ ಅರ್ಥನೇ ಆಗಲ್ವ? ಸಂವೇದನೆಯೇ ಇಲ್ವಾ ನಿಮಗೆ?
ಈಗ ಬಿಜೆಪಿ ಈ ವಿಚಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ, ಜನರಿಗೆ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ.
ಧರ್ಮಸ್ಥಳದ ಹೆಸರಲ್ಲಿ ರಾಜಕೀಯ ಮಾಡ್ತಿದೆ ಬಿಜೆಪಿಗರು ಅಂತ.
ನೋಡಿ, ರಾಜಕೀಯ ಪ್ರಶ್ನೆ ಇಲ್ಲ. ಸತ್ಯದ ಪರವಾಗಿ ನಿಲ್ಲೋದು, ಧ್ವನಿ ಎತ್ತೋದು ರಾಜಕಾರಣ ಅಂತ ಭಾವಿಸೋದಾದರೆ ನಾವೇನಕ್ಕಿರೋದು? ನಾವು ಬರೀ TADA ತಗೊಂಡು ಹೋಗ್ಲಿಕ್ಕೆ ಇರೋದು? ಓಟ್ ತಗೊಂಡು ಗೆಲ್ಲೋದಷ್ಟೇ ನಮ್ಮ ಕೆಲಸನ? ಇಂಥ ಅನ್ಯಾಯ ನಡೀತಿದ್ರು ಮೌನ ವಹಿಸ್ಕೊಂಡು ಸುಮ್ಮನೆ ಇರಬೇಕಾ? ಸುಮ್ಮನೆ ಇರಬೇಕಂದ್ರೆ ಮೌನ ವಹಿಸ್ಕೊಂಡು ನಮ್ಮನ್ನು ಜನ ನಮ್ಮನ್ನು ನೋಡುವ ದೃಷ್ಟಿ ಇವರು ಸತ್ಯದ ಪರ ನಿಲ್ತಾರೆ ಅಂತ, ಇವರು ಅನ್ಯಾಯದ ವಿರುದ್ಧ ನಿಲ್ತಾರೆ ಅಂತ ನಮ್ಮನ್ನು ಜನ ನೋಡೋದು.
24ಕ್ಕೆ ಧರ್ಮ ಸಮ್ಮೇಳನ ಇದೆ ಸರ್, ಅದರಲ್ಲಿ ಬಿಜೆಪಿ ನಾಯಕರುಗಳು ಏನಾದರೂ ಭಾಗಿಯಾಗ್ತಾರಾ ಸರ್?
ಅಲ್ಲ, ನಾವೀಗ ಯಾರ್ಯಾರು ನೋಡಿಯೋದು ಪಕ್ಷಾತೀತವಾಗಿರೋದು, ಅವರಿಗೂ ಅವಕಾಶ ಇದೆ, ಬರಲಿ. ಅವರು ಯಾಕೆ ಧ್ವನಿ ಎತ್ತಬಾರ್ದಿತ್ತು? ಏಕೆ ನನಗಿರುವಷ್ಟೇ ಶ್ರದ್ಧೆ ಅವರಿಗೂ ಇದೆಯಲ್ವಾ? ಈಗ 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 ನಮಗಿರುವಷ್ಟೇ ಶ್ರದ್ಧೆ ಅವರಿಗೂ ಇರೋದಾದರೆ ಧ್ವನಿ ಎತ್ತೋದಕ್ಕೆ ಯಾರು ಬೇಡ ಅಂತ ಹೇಳ್ತಾರೆ?
ಧರ್ಮಸ್ಥಳಕ್ಕೆ ತಾವೆಲ್ಲರೂ ಕೂಡ ಹೋಗಿದ್ರಿ ಅಲ್ಲಿ.
ಯಾಕೆ ಧ್ವನಿ ಎತ್ತಿಲ್ಲ? ಅವರಿಗೆ ಬರೀ ಹುಬ್ಳಿನಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದವರು ಇಂಥವ್ರ ಬಗ್ಗೆ ಮಾತಾಡೋಕ್ಕೆ ಬರುತ್ತೆ? ಕುಕ್ಕರ್ ಬಾಂಬ್ ಬಿಟ್ಟವ್ರನ್ನ they are all our brothers ಅಂತ ಹೇಳಕ್ಕೆ ಬರುತ್ತೆ? ಧರ್ಮಾಧಿಕಾರಿಗಳ ಬಗ್ಗೆ ಅಸರ್ಟ್ ಮಾಡ್ಕೊಳ್ತೀನಿ, ಅವರು ಅಂಥ ಹಿನ್ನೆಲೆಯವರು ಅಲ್ಲ ಅಂತ ಹೇಳಕ್ಕೆ ಬರಲ್ವ ಇವರಿಗೆ? ಹೇಳ್ಬೋದಲ್ಲ, ಹೇಳಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.